ಒಂದು ಯಕ್ಷಗಾನವನ್ನು ವಿಶ್ವಗಾನ ಮಾಡಬೇಕು ಅಂತ. ಯಕ್ಷಗಾನವನ್ನು ಯಕ್ಷಗಾನ ಚೌಕಟ್ಟಿನಲ್ಲಿ ನೋಡ್ಬೇಕಾದ್ರೆ ನೀವು ಐದು ಗಂಟೆ ಬೇಕಾದ್ರೆ ನೋಡ್ಬೋದು, ಬಟ್ ಚಿತ್ರಮಂದಿರದಲ್ಲಿ ನಿಮಗೆ ಆ ಪೇಷನ್ಸ್ ಲೆವೆಲ್ ಇಲ್ಲ.
ಹ್ಮ್
ಎಲ್ರಿಗೂ ಖುಷಿಯಾಗಿದ್ದು ಅದೇ ಎರಡು ಸಾವಿರದ ಎಪ್ಪತ್ತರಲ್ಲಿ ನೋಡಬೇಕಾಗಿದ್ದನ್ನ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೋಡ್ತಾ ಇದ್ವಿ.
ಗೆದ್ದರೆ ಸೃಷ್ಟಿಯಾಗುವುದು ಇತಿಹಾಸ.
ಆ ಕಲೆಗೆ ಸಿಗ್ಬೇಕಂತ ಗೌರವ ಸಿಕ್ತು. ಕರಾವಳಿ ಎಲ್ಲರಿಗೂ ಯಕ್ಷಗಾನ ಒಂದು ದೊಡ್ಡ ಪ್ರೇರಣೆ. ಐದು ಮುಕ್ಕಾಲು ಗಂಟೆ ಬಂತು. ಸೊ ಐದು ಮುಕ್ಕಾಲು ಗಂಟೆ ಥಿಯೇಟ್ರಲ್ಲಿ ನೀವು ಕೂರ್ತೀರಾ?
ವೀರಚಂದ್ರಹಾಸ.
ಈಗಾಗಲೇ ರಾಜ್ಯಾದ್ಯಂತ ವೀರಚಂದ್ರಹಾಸ ಸಿನಿಮಾ ಸಿಕ್ಕಾಪಟ್ಟೆ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ.
ಹ್ಞೂ ಬಂದ್ರು ಅವ್ರು.
ಇವತ್ತು ನಿರ್ದೇಶಕರಾದಂಥ ರವಿ ಬಸ್ರೂರ್ ಸರ್ ಅವರ ಮನೆ ಹತ್ರ ಇದ್ದೀವಿ.
ಅಲ್ಲಿ ಬಾಗಿಲು ಹಾಕಿದ್ರೆ ಬಾಗಿಲು ಹಾಕಿ.
ಅವರು ಈ ಸಕ್ಸಸ್ನ ಹೇಗೆ ಖುಷಿ ಪಡ್ತಾ ಇದ್ದಾರೆ, ಯಾವ ಥರ ಮೂಡಲ್ಲಿದ್ದಾರೆ ಅವ್ರನ್ನ ಕೇಳೋಣ ಬನ್ನಿ, ಅವ್ರ ಮನೆಗೆ ಹೋಗೋಣ. ಹೇಗಿದ್ದೀರಾ?
ಆರಾಮ ಆರಾಮ, ಸೂಪರ್.
ಫುಲ್ಲು ಖುಷಿನಲ್ಲಿ ತೇಲ್ತಾ ಇದ್ದೀರಾ. ಅಂದ್ರೆ ನಮಗೆ ಖುಷಿ ಇದೆ, ಒಂದು ಕನ್ನಡ ಸಿನಿಮಾ ಇಷ್ಟು ಸಕ್ಸಸ್ ಆಗೋದಂತ ಅಂದ್ರೆ ಅದು ಸುಮ್ಮನೆ ಅಲ್ಲ, ಅದು ನಮ್ಮೆಲ್ರಿಗೂ, ನಮ್ಮ ಕನ್ನಡಿಗರೆಲ್ರಿಗೂ ಸಕ್ಸಸ್ ಆದಂತ ಖುಷಿ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಸರ್?
ಅದೇ ಭಾಳ ಖುಷಿ ಆಗುತ್ತೆ. ಅಂದರೆ ಇದು ಸಿನಿಮಾ ಅಂತ ಮಾಡಿದ್ದಲ್ಲ ನಾವು, ಒಂದು ಆರ್ಟ್ ಫಾರ್ಮನ್ನು, ಒಂದು ಬ್ಯೂಟಿಫುಲ್ ಆರ್ಟ್ ಫಾರ್ಮನ್ನು ಜನರಿಗೆ ತಲುಪಿಸ್ಬೇಕು ಅಂತ ಮಾಡಿದಂಥ ಒಂದು ಪ್ರಯತ್ನ. ಸೊ ಈ ಥರದ ಒಂದು ಏನು ಯಶಸ್ಸು ಸಿಕ್ಕಿದ್ದು ಒಂದು ಹಂತದ ಒಂದು ಜವಾಬ್ದಾರಿಗಳನ್ನು ಹೆಚ್ಚಿದೆ. ಅದ್ರ ಜೊತೆಗೆ ಇನ್ನೊಂದಿಷ್ಟು ಪ್ರಯತ್ನಗಳನ್ನು ನಾವು ಮಾಡ್ಬೋದು ಅನ್ನೋಂಥ ಭರವಸೆ ಸಿಕ್ಕದಂಗಾಗಿದೆ.
ಸರ್, ಅಂದ್ರೆ ಈಗ ಸ ಬೇರೆ ಭಾಷೆಗಳ ಸಿನಿಮಾಗಳು ಬಂದಾಗ ನಮ್ಮ ಕನ್ನಡ ಸಿನಿಮಾಗಳಿಗೆ ಚಾನ್ಸ್ ಸಿಗಲ್ಲ, ಅವನ್ನೆಲ್ಲ ಥಿಯೇಟ್ರಲ್ಲಿ ತೆಗೆದ್ಬಿಡ್ತಾರೆ ಅನ್ನೋ ಒಂದು ಮಾತಿದೆ. ಬಟ್ ವೀರಚಂದ್ರಹಾಸ ಸಿನಿಮಾ ಬೇರೆ ಹಿಟ್ ತ್ರೀ ಸಿನಿಮಾ ಆಗಿರ್ಬೋದು, ರೆಟ್ರೋ ಸಿನಿಮಾ ಆಗಿರ್ಬೋದು, ಯಾವ್ದು ರಿಲೀಸ್ ಆದರೂ ಕೂಡ ನಮ್ಮ ವೀರಚಂದ್ರಹಾಸ ಸಿನಿಮಾಗೆ ಎಲ್ಲೂ ಕೂಡ ಫೇಲ್ ಆಗಿಲ್ಲ. ಆ ಖುಷಿ ಬಗ್ಗೆ ಹೇಳೋದಾದ್ರೆ
ಖಂಡಿತ ಅಂದರೆ ನಾರ್ಮಲ್ ಆಗಿ ಸಿನಿಮಾಗಳು ಪ್ರತಿ ವಾರಕ್ಕೆ ಬರುವಂಥ ಸಿನಿಮಾಗಳು ಒತ್ತಡ ಇದ್ದಾವಾಗ ಡಿಸ್ಟ್ರಿಬ್ಯೂಷನ್ ಲೆವೆಲಲ್ಲಿ ಥಿಯೇಟರ್ಗಳ ಸಂಖ್ಯೆ ಕಮ್ಮಿ ಮಾಡುವಂಥದ್ದು ಅದು ಈಗಲಿಂದಲ್ಲ, ಮೊದಲಿಂದೂ ಇದೆ.
ಅದು ಸರಿ ತಪ್ಪು ಅನ್ನೋದಕ್ಕಿಂತ ಮುಖ್ಯ ಅದೊಂದು ಜ ಅವ್ರದ್ದು ಒಂದು ಜವಾಬ್ದಾರಿಗಳಿರುತ್ತೆ. ಅದ್ರ ಜೊತೆಗೆ ನಾವೊಂದಿಷ್ಟು ಥಿಯೇಟರ್ಗಳನ್ನು ಉಳಿಸ್ಕೊಳ್ಳುವಂಥ ಕ ಕೆಲಸಗಳನ್ನು ನಾವು ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಒಂದು ಸಣ್ಣ ಡ್ರಾಪ್ ಇರುತ್ತೆ, ಅದಾದ್ಮೇಲೆ ಖಂಡಿತ ಅದ್ರ ಗಟ್ಟಿತನ ಅದನ್ನ ಎತ್ತಿದೆ ಮೇಲೆ ತಗೊಂಡು ತಗೊಂಬರುತ್ತೆ ಅಂತ ನಂಬಿಕೆ ಇದೆ.
ಒಂದು ವಿಚಾರ ಕೇಳ್ಪಟ್ವಿ ಸರ್, ದಿನಕ್ಕೆ ನಾಲ್ಕು ಕೋಟಿ ಕಲೆಕ್ಷನ್ ಆಗ್ತಿದೆ ವೀರಚಂದ್ರಹಾಸ ಅಂತ.
ಹ್ಞೂ <laughs>
ಓಕೆ, ಅದಾದ್ರೆ ನಮಗೆ ಬಹಳ ಖುಷಿ.
ಖಂಡಿತ.
ಬಟ್ ಹೇಗೆ ಅನ್ನಿಸ್ತಿದೆ ಸರ್ ಕಲೆಕ್ಷನ್ ವಿಚಾರದಲ್ಲಿ?
ಆ ಕಲೆಕ್ಷನ್ಗೆ ಇನ್ನೂ ನಾನು ತಲೆ ಕೊಟ್ಟಿಲ್ಲ. ನನ್ನ ಜವಾಬ್ದಾರಿ ಒಂದು ಯಕ್ಷಗಾನವನ್ನು ವಿಶ್ವಗಾನ ಮಾಡಬೇಕು ಅಂತ. ಆ ನಿಟ್ಟಿನಲ್ಲಿ ನಾವು ಗೆದ್ದಿದ್ದೇವೆ ಅನ್ನೋ ಒಂದು ಖುಷಿ ಇದೆ. ಆ ಕಲೆಗೆ ಸಿಗ್ಬೇಕಂತ ಗೌರವ ಸಿಕ್ತು. ಅದು ಎಲ್ಲ ವೀಕ್ಷಕರಿಗೂ ನಾನು ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ಒಂದು ಈ ಥರದ ಪ್ರಯತ್ನಗಳು ಬಂದಾವಾಗ ಇನ್ನೊಂದಿಷ್ಟು ಪ್ರಯತ್ನಗಳಿಗೆ ಬೇರೆ ವಿಭಾಗದಲ್ಲಿರುವಂಥ ಕಲೆಗಳು ಹೊರಗಡೆ ಬರಲಿಕ್ಕೆ ಒಂದು ಒಂದು ಅವರಿಗೂ ಒಂದು ಒಂದು ಏನೋ ಒಂದು ಸ್ಟ್ರೆಂತ್ ಸಿಕ್ದಂಗೆ ಆಗುತ್ತೆ. ಓ, ನಾವು ಈ ಥರ ಮಾಡ್ಬೋದೇನೋ ಅಂತ. ಎಲ್ಲವೂ ಏನು ಜನರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ಕಲೆಯನ್ನು ಅಪ್ಪಿ ಒಪ್ಪಿಕೊಂಡಿದ್ದಕ್ಕೆ.
ನೀವು ಯಕ್ಷಗಾನದ ಬಗ್ಗೆ ಹೇಳೋದಾದ್ರೆ ಸರ್, ನಿಮ್ಮನ್ನ ಅದು ಕಾಡಿದ್ದು ಹೇಗೆ ಒಂದು ಸಿನಿಮಾ ಮಾಡಬೇಕು ಅನ್ನೋ ಲೆವೆಲ್ಗೆ?
ನನಗಂತಲ್ಲ, ಇಡೀ ಕರಾವಳಿ ಎಲ್ಲ ಇರುವಂಥ ಎಲ್ಲರಿಗೂ ಯಕ್ಷಗಾನ ಒಂದು ದೊಡ್ಡ ಪ್ರೇರಣೆ.
ಹ್ಮ್
ಯಕ್ಷಗಾನದ ಒಂದು ದೊಡ್ಡ ಸಪೋರ್ಟೇ ನಮ್ಗೆ ಇಂಡೈರೆಕ್ಟ್ಲಿ ಇದೆ ಕಲಾವಿದರಿಗೆ ಎಲ್ಲರಿಗೂ, ಕರಾವಳಿಯ ಭಾಗದ ಎಲ್ಲರಿಗೂ. ಬಹುಶಃ ಚಿಕ್ಕ ವಯಸ್ಸಿಂದ ಅದನ್ನು ನೋಡಿ, ನಮ್ಮ ಫ್ಯಾಮಿಲಿ ಬ್ಯಾಕ್ಡ್ರಾಪ್ ಯಕ್ಷಗಾನ ಇರೋದ್ರಿಂದ ಚಿಕ್ಕ ವಯಸ್ಸಿಂದ ಅದನ್ನು ನೋಡಿ ಕೇಳಿ ಒಂದು ಹಂತಕ್ಕೆ ಅದರ ಇನ್ಸ್ಪೈರಿಂಗ್ ಪಾಯಿಂಟ್ಗಳದ್ದು ಏನು ಆಟೋಮೆಟಿಕ್ಲಿ ಕ್ರಿಯೇಟ್ ಆಗಿದೆ. ಬಹುಶಃ ಅದು ಅಷ್ಟು ವರ್ಷದ ಅದ್ರ ಜೊತೆಗೆ ಜೊತೆಗಿನ ಸಂಬಂಧ ಬಾಂಧವ್ಯ ಇರ್ಬೋದು. ಬಹುಶಃ ನನ್ನ ಈ ಮಟ್ಟಕ್ಕೆ ಅದು ಬರಲಿಕ್ಕೆ ದಾರಿ ಮಾಡಿಕೊಡ್ತು.
ಸರ್, ಈಗ ಯಕ್ಷಗಾನ ಅಂದಿದ ತಕ್ಷಣ ಕುಣಿತ ಅನ್ನೋದು ಜಾಸ್ತಿ ಇರುತ್ತೆ ಅದರಲ್ಲಿ.
ಹ್ಞೂ ಹೌದು.
ನಾವು ನೋಡ್ದಂಗೆ ನಮಗಂದ್ರೆ ನಾವು ಈ ಭಾಗದಲ್ಲಿ ಆಗಿರೋದ್ರಿಂದ ನಮಗೆ ತುಂಬಾ ಆಳವಾಗಿ ಗೊತ್ತಿಲ್ಲದೆ ಇರೋದು ಇದ್ರೂ ಕೂಡ ಅದು ಕುಣಿತ ಜಾಸ್ತಿ ಇದೆ ಅನ್ನೋದು ಗೊತ್ತಿರುತ್ತೆ.
ಹ್ಞೂ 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 ಹಾಂ,
ಬಟ್ ಈ ಸಿನಿಮಾದಲ್ಲಿ ಯಾಕೆ ಸರ್ ಕುಣಿತ ಸ್ವಲ್ಪ ಕಡಿಮೆ ಆಯ್ತು ಅನ್ನೋ ಒಂದು ಮಾತಿದೆ?
ಕುಣಿತ ಕಮ್ಮಿ ಆಗಿದ್ದಲ್ಲ, ಕುಣಿತ ಶೂಟ್ ಮಾಡಿದ್ದೇವೆ. ಐದೂವರೆ ಗಂಟೆ, ಐದು ಮುಕ್ಕಾಲು ಗಂಟೆ ಬಂತು. ಸೊ ಐದು ಮುಕ್ಕಾಲು ಗಂಟೆ ಥಿಯೇಟ್ರಲ್ಲಿ ನೀವು ಕೂರ್ತೀರಾ? ಎರಡೂವರೆ ಗಂಟೆಗೆ ಕೂರ್ ಕೂರೋ ಜನ ಕಷ್ಟ ಇದೆ.
ಸುಸ್ತೆದ್ದೋಗ್ತಾರೆ ಜನ. ಹ್ಮ್
ಯಕ್ಷಗಾನವನ್ನು ಯಕ್ಷಗಾನ ಚೌಕಟ್ಟಿನಲ್ಲಿ ನೋಡ್ಬೇಕಾದ್ರೆ ನೀವು ಐದು ಗಂಟೆ ಬೇಕಾದ್ರೆ ನೋಡ್ಬೋದು.
ಹ್ಮ್
ಬಟ್ ಚಿತ್ರಮಂದಿರದಲ್ಲಿ ನಿಮಗೆ ಆ ಪೇಷನ್ಸ್ ಲೆವೆಲ್ ಇಲ್ಲ. ಎಲ್ಲದನ್ನೂ ಶೂಟ್ ಮಾಡಿದ್ವಿ. ಯಾವಾಗ ಸಮಯದ ಅಭಾವ ನಮ್ಗೆ ಗೊತ್ತಾಯಿತು, ಅವ್ರ ಜೊತೆಗೆ ಡಿಸ್ಕಸ್ ಮಾಡಿ ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀರಾ, ಈಗ ಕುಣಿತಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀರಾ ಅಥವಾ ನಿಮ್ಮ ಮಾತುಗಾರಿಕೆಗೆ ಇಂಪಾರ್ಟೆನ್ಸ್ ಕೊಡ್ತೀರಾ ಅಂತ ಕೇಳಿದವಾಗ, ಇಲ್ಲ ಮಾತುಗಾರಿಕೆಲ್ಲ ಹೋಗೋಣ, ಅಲ್ಲಲ್ಲಿ ಹೀರೋಯಿನ್ ಇಟ್ಟಿದ್ದೀವಿ ನಿಮಗೆ. ಆ್ಯಕ್ಚುಲಿ ನಾಯಕಿ ಇದು ಹದಿನಾರು ನಿಮಿಷ ಇತ್ತು ಹಾಡೋದು.
ಹ್ಮ್
ಹದಿನಾರು ನಿಮಿಷ ಹಾಡು ನೋಡುವಂಥ ಪೇಷನ್ಸ್ ಯಾರ ಹತ್ರ ಇದೆ? ಸೊ ಹಾಗಾಗಿ ಆ ಥರದ್ದು ಎಲ್ಲದನ್ನು ಎಲ್ಲೆಲ್ಲಿ ಕಮ್ಮಿ ಮಾಡ್ಬೋದು, ಕತೆಗೆ ಒತ್ತು ಕೊಟ್ಟು ಆ ಕತೆ ಏನು ಪುರಾಣದ ಕತೆ ಹೊರಗಡೆ ಬರಬೇಕಾಗಿತ್ತು. ನಮಗಿದ್ದಂಥ ಸ್ಪೇಸ್ಗಳಲ್ಲಿ ಅದಕ್ಕೆ ಭಾಗವತಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀವಿ. ಭಾಗವತಿಗೆಯಲ್ಲಿ ಕತೆ ನರೇಷನ್ ಹೋಗುವಂಥದ್ದೇ ಭಾಗವತಿಗೆಲ್ಲ, ಅದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿದ್ವಿ ಅಷ್ಟೇ.
ಹಾಗಾದ್ರೆ ಹೇಗೆ ಸರ್ ಇಷ್ಟು ಚಾಲೆಂಜಸ್ನ ನೀವು, ಅಂದ್ರೆ ಈಗ ಹೇಳಿದ್ರಲ್ಲ ಹದಿನಾರು ನಿಮಿಷ ಸಾಂಗು, ಐದು ಐದು ಫೈವ್ ಅವರ್ಸು ಕುಣಿತ ಅದೆಲ್ಲ, ಇದ್ರ ಮಧ್ಯೆ ಇನ್ನಷ್ಟು ಚಾಲೆಂಜಸ್ ಬಂದಿರುತ್ತೆ.
ಹ್ಞೂ ಹ್ಞೂ
ಇದನ್ನೆಲ್ಲ ಕಡಿಮೆ ಮಾಡಿಕೊಂಡು ಹೇಗೆ ಆ ಸಿನಿಮಾ ಕಂಪ್ಲೀಟ್ ಮಾಡಿದ್ದು, ಆ ಚಾಲೆಂಜಸ್ ಬಗ್ಗೆ?
ಇಲ್ಲ, ಅವ್ರ ಜೊತೆ ಡಿಸ್ಕಸ್ ಮಾಡ್ತಿದ್ವಿ ನಿರಂತರವಾಗಿ, ಕಲಾವಿದರ ಜೊತೆ ಡಿಸ್ಕಸ್ ಮಾಡ್ತಾ ಇದ್ವಿ. ಈಗ ಒಂದು ಸೀನ್ ಅವ್ರು ಶೂಟ್ ಆದವಾಗ ಅದು ಕೆಲವೊಂದು ಸೀನ್, ಈಗ ಮದುವೆ ಸೀನ್ ನೀವು ನೋಡಿದ್ದು ನಾವು ಶೂಟ್ ಮಾಡಿದವಾಗ ನಲವತ್ತ ಏಳು ನಿಮಿಷ ಬಂದಿತ್ತು ಅದು ಸಿಂಗಲ್ ಕಟ್ ನಲವತ್ತೇಳು ನಿಮಿಷ. ಸೊ ಅದನ್ನ ಅವ್ರ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡೋದು, ಇಲ್ಲ ಇದು ಇದೇ ನಲವತ್ತೈದು ನಿಮಿಷ ಇದು ಬಂತ ಹೇಳಿದ್ರೆ ನಮ್ಗೆ ಸಿನಿಮಾ ಮತ್ತುಳಿದ ಭಾಗದ ತೋರಿಸಲಿಕ್ಕೆ ಕಷ್ಟ ಆಗುತ್ತೆ, ಇದನ್ನ ಹೆಂಗೆ ಕಮ್ಮಿ ಮಾಡ್ಬೋದು, ಓಕೆ ಯಾವ್ಯಾವ ಪೋರ್ಷನ್ನ ಕಮ್ಮಿ ಮಾಡ್ಕೊಬೋದು. ಸೊ ಆ ರೀತಿ ಅವ್ರ ಹತ್ರ ಚರ್ಚೆ ಮಾಡಿ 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 ಅದನ್ನ ಕಮ್ಮಿ ಮಾಡಿ ಇನ್ನೊಂದು ಟೇಕ್ ತಗೊತಾ ಇದ್ವಿ. ಸೊ ಸುದೀರ್ಘವಾಗಿ ಅವ್ರ ಜೊತೆಗೆ ಚರ್ಚೆ ಇದ್ದು ಮಾಡಿದಂಥ.
ನಿಮ್ಮ ಊರಿನವರು ಸಿನಿಮಾ ನೋಡಿದಾಗ ಏನಂದ್ರು ಸರ್?
ಎಲ್ರಿಗೂ ಖುಷಿಯಾಗಿದ್ದು ಅದೇ ಎರಡು ಸಾವಿರದ ಎಪ್ಪತ್ತರಲ್ಲಿ ನೋಡಬೇಕಾಗಿದ್ದನ್ನ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೋಡ್ತಾ ಇದ್ವಿ. ಭಾಳ ಖುಷಿ ಆಯ್ತು ಈ ಥರದ ಪ್ರಯತ್ನಗಳು. ಯಕ್ಷಗಾನಕ್ಕೆ ಇದು ಆಗಬೇಕಾಗಿತ್ತು ಒಂದು ಪ್ರಯತ್ನ ಅಂತ ಹೇಳಿ. ಅವೆಲ್ಲವೂ ನಮಗೆ ತುಂಬ ಏನು ದುಡ್ಡಿನಕ್ಕಿಂತ ಜಾಸ್ತಿ ಬಂದಂಥ ಸಪೋರ್ಟ್ ಅದು.
Ravi Basrur sir ಅಂದರೆ ಮ್ಯೂಸಿಕಲ್ಲಿ ಹೈಲೈಟು, ಮ್ಯೂಸಿಕ್ನೇ ತುಂಬ ಬ್ಯೂಟಿಫುಲ್ಲಾಗಿ ಮಾಡೋ ಅಂಥವ್ರು. ಮನೆ ನೋಡಿದ್ರು ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಮಾಡಿಸಿದ್ದೀರಾ. ರಾಯರು ಭಕ್ತರ ಸರ್ ನೀವು?
ಹೌದು, ಖಂಡಿತ.
ಅದ್ರ ಆ ಫ್ರೇಮ್ ಬಗ್ಗೆ ಒಂದು ಹೇಳೋದಾದ್ರೆ ಸರ್.
ಅದು ಎಲ್ಲರಿಗೂ ಗೊತ್ತಿರೋರು, ನಾನು ನಾವೇನು ಪರಿಚಯ ಮಾಡ್ಬೇಕು?
ಅಂದರೆ ನೀವು ಸ್ಪೆಷಲ್ ಆಗಿ ಇಲ್ಲಿ ಮನೆಯಲ್ಲಿ ಇಷ್ಟು ದೊಡ್ಡ ಮಾಡಿ ಹಾಕಿದ್ದೀರಾ.
ಇಲ್ಲ, ನಾನು ನಾವು ಜೊತೆಗೆ, ನಾನು ಬೇಸಿಕ್ಲಿ ಸ್ಕಲ್ಪ್ಚರಿಸ್ಟು.
ಹ್ಞೂ
ಸೊ ನಾವು ಜೊತೆಗೆ ಕಲ್ತ ಕೃಷ್ಣ ಅಂತ ಒಬ್ಬರು, ನಾವಿಬ್ಬರು ಜೊತೆಗೆ ಕಲ್ತಿದ್ದು ಆರ್ಟ್ ಫಾರ್ಮ್ನ. ನಾನು ಈ ಫೀಲ್ಡಿಗೆ ಬಂದೆ, ಅವ್ರು ಆ ಫೀಲ್ಡಿಗೆ ಬಂದರು, ಅವ್ರ ಹತ್ರನೇ ಮಾಡಿಸಿದ್ದದು ಮನೆಗೆ. ಬ
ಅಂದರೆ ನಿಮಗೇನು ಆರ್ಟಲ್ಲೇನು ಇಂಟ್ರೆಸ್ಟ್ ಇರಲಿಲ್ವಾ ಆಗ?
ಅಲ್ಲ, ಯಾವ್ದು ಎಲ್ಲಿ ಇದು ಆರ್ಟೇ ಅಲ್ವಾ?
ಹೇಗೆ ಹೇಳ್ಕೊಂಬರುತ್ತೆ ಅಂತ ಗೊತ್ತಿಲ್ಲ.
ಸೊ ಮನೆ ಮೂಲ ಕಸಬು ಸ್ಕಲ್ಪ್ಚರ್ ವರ್ಕು, ದೇವ್ರ ವಿಗ್ರಹ, ಬೆಳ್ಳಿ, ಮರ,
ಹ್ಞೂ ಹ್ಞೂ
ಪಂಚಲೋಹದಲ್ಲಿ ಕೆಲಸ ಮಾಡುವಂಥದ್ದು ಮನೇಲಿ ಅದೇ ಮಾಡ್ತಾಯಿದ್ದೆ.
ಈಗಲೂ ನಿಮ್ಮ ಮನೇಲಿ ಮಾಡ್ತಾರೆ. ನಿಮ್ಗೇನಾದರೂ ಅದು ಟಚ್ ಇದೆಯಾ ಸರ್? ಅಂದರೆ ಮಾಡ್ತೀರಾ ಹೇಗೆ?
ಹಾಂ, ನಾನು ಮಾಡ್ಕೊಂಡೇ ಬಂದಿದ್ದು. ಬಂದು ಈ ಮ್ಯೂಸಿಕ್ ಬಂದಾದ್ಮೇಲೆ ಅದು ಬಿಟ್ಟೆ ಅಷ್ಟೇ.
ಈಗ ಮಾಡಲ್ಲ. ಹ್ಞೂ ಓಕೆ.
ಲಾಕ್ಡೌನಲ್ಲಿ ಒಂದು ಒಂದೂವರೆ ವರ್ಷ ಮಾಡಿದ್ದೀನಲ್ಲ ಕೆಲಸ.
ಹ್ಞೂ ಓ ಓಕೆ ಸರ್. ಈಗ ಏನು ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ. ಸೊ ಶಿವಣ್ಣ ಅವರು ಮತ್ತೇನಾದ್ರು ಸಕ್ಸಸ್ ಆದಮೇಲೆ ಏನಾದರೂ ಹೇಳಿದ್ರಾ?
ಇಲ್ಲ, ಇನ್ನು ಸಿಕ್ಕಲಿಲ್ಲ. ಬಟ್ ತುಂಬ ಖುಷಿ ಪಟ್ಟಿದ್ದಾರೆ, ಏನೋ ಯಶಸ್ಸು ಕಂಡಿದ್ದನ್ನ ಖುಷಿ ಪಟ್ಟಿದ್ದಾರೆ. ಸೊ ಅವ್ರದ್ದು ಸಿನಿಮಾ ಪ್ರಮೋಷನ್ ಆಗ್ತಾಯಿದೆ, ಎಲ್ಲ ಸಿನಿಮಾಗಳು ಓಡಲಿ, ಕನ್ನಡದ ಎಲ್ಲ ಚಿತ್ರಗಳು ಚಿತ್ರಮಂದಿರಕ್ಕೆ ಏನು ವೀಕ್ಷಕರು ಬಂದು ನೋಡೋ ಥರ ಆಗಲಿ ಅಂತ ನನ್ನ ಆಸೆ. ಯಾಕಂದರೆ ಚಿತ್ರಮಂದಿರ ಇರೋದು ಅವ್ರಿಗೋಸ್ಕರ. ಒಂದು ಆಸನ ಕ್ರಿಯೇಟ್ ಮಾಡಿಟ್ಟಿದ್ದೀವಿ, ಆ ಸಿಂಹಾಸನದಲ್ಲಿ ನೀವು ಬಂದು ಕೂರಬೇಕು, ಎಲ್ಲ ಚಿತ್ರಗಳನ್ನು ನೋಡಬೇಕು, ಶುಭ ಹಾರೈಸಬೇಕು.
ಈಗ ಶಿವಣ್ಣ ಅವ್ರನ್ನ ಆ ಪಾತ್ರದಲ್ಲಿ ನೀವು ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ದು ಹೇಗೆ ಸರ್?
ಶಿವಣ್ಣನ ಇಮ್ಯಾಜಿನೇಷನ್ಗಿಂತ ನನಗೆ ಇದನ್ನು ಹೊರಗಡೆ ಪ್ರಪಂಚಕ್ಕೆ ತೋರಿಸ್ಲಿಕ್ಕೆ ಒಂದು ಬಲ ಬೇಕಾಗಿತ್ತು. ಆ ಬಲಕ್ಕೋಸ್ಕರ ನಾನು ಅವ್ರನ್ನ ಅಪ್ರೋಚ್ ಆಗಿದೆ. ಆ್ಯಸ್ ಅಣ್ಣನಾಗಿ ಬನ್ನಿ, ನಮ್ಗೆ ಒಂದು ಸ್ವಲ್ಪ ಸಪೋರ್ಟಾಗಿ ನಿಲ್ಲಿ ಅಂತ ಅವರು ಖಂಡಿತ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡು ಒಂದು ಮಾಡಿಕೊಟ್ರು. ಅದು ಅವರು ಯಕ್ಷಗಾನದ ಮೇಲೆ ಇಟ್ಟಂಥ ಗೌರವ, ಅದು ಅವ್ರನ್ನ ತೋರ್ಪಡಿಸುತ್ತೆ. ಅಂದರೆ ಈ ಕಲೆ ಆರ್ಟ್ ಹೊರಗಡೆ ಬರಬೇಕು ಅನ್ನೋಂಥ ಬ್ಯೂಟಿಫುಲ್ ಆರ್ಟ್ ಹೊರಗಡೆ ಬರಬೇಕು ಅಂತ ಗೀತಮ್ಮ ಆಗಿರಲಿ ಶಿವಣ್ಣ ಇರಲಿ ಇಬ್ಬರು ಕೊಟ್ಟಂಥ ಸಪೋರ್ಟ್ ಇಲ್ಲಿ ಅವರು ಆ ಕಲೆ ಮೇಲೆ ಇಟ್ಟಂಥ ಗೌರವವನ್ನು ತೋರಿಸ್ಕೊಡುತ್ತೆ ಅದು.
ಈಗ ನಿಮಗೆ ಆ ಕಲೆ ಗೊತ್ತಿರೋದು ಸರ್, ಅಂದರೆ ಬೈ ಬರ್ತಿಂದ ಅದನ್ನು ನೋಡಿಕೊಂಡು ಬೆಳೆದಿರೋರು.
ಹ್ಞೂ ಹ್ಞೂ
ಯಾವುದೇ ಒಂದು ಕಲೆ ಆಗಲಿ, ಕರಾವಳಿ ಭಾಗದ ಕಲೆ, ಅದರಿಂದ ಒಂದು ಸಾಂಪ್ರದಾಯಿಕ ಒಂದು ರೀಸನ್ ಇರುತ್ತೆ.
ಹೌದು ಹೌದು ಹ್ಞೂ
ಅಂದರೆ ಹಿಂಗೆ ಮಾಡಬೇಕು, ಹಿಂಗೆ ಹೋಗ್ಬೇಕು, ಸ್ವಲ್ಪನೂ ಎಡವಟ್ಟಾಗಬಾರ್ದು ಅಂತ. ಯಕ್ಷಗಾನ ಕೂಡ ಅದರಿಂದ ಏನೋ ಇರುತ್ತೆ.
ಹ್ಞೂ
ಸೊ ಶಿವಣ್ಣ ಅವ್ರಿಗೆ ಹೇಳಬೇಕಾದ್ರೆ ನೀವೆಲ್ಲ ಏನು ಹೇಗೆ?
ಅವರು ಅದ್ರ ಬಗ್ಗೆ ತಿಳ್ಕೊಂಡಿದ್ರು. ನಾವು ಯಾವಾಗ ಅಪ್ರೋಚ್ ಆಯಿತೋ ಅದು ಅಲ್ಲಿಂದ ಇದು ಶೂಟ್ ಆಗುತ್ತೆ ಅಂತ ಗೊತ್ತಾಯಿತು. ಅಲ್ಲಿಂದ ಅವರು ಅದ್ರ ಬಗ್ಗೆ ಅವರು ಅವ್ರ ಬಳಗ ತುಂಬ ಇದೆಯಲ್ಲ, ನಮ್ಮ ಕರಾವಳಿ ಭಾಗದ ಸ್ನೇಹಿತರ ಬಳಗನೇ ಇಷ್ಟೊಂದಿದೆ.
ಹ್ಮ್ ಹ್ಮ್
ಅವ್ರ ಹತ್ರ ಎಲ್ಲ ತಿಳ್ಕೊಂಡು, ವಿಷಯ ತಿಳ್ಕೊಂಡು ಹೇಗೆ ಆ ಆರ್ಟ್ ಫಾರ್ಮ್ ಇರುತ್ತೆ, ನಾನು ಹೇಗೆ ಪ್ರಾಕ್ಟೀಸ್ ಮಾಡಬೇಕು, ತುಂಬ ವೀಡಿಯೋ ಕ್ಲಿಪ್ಗಳನ್ನ ನನ್ನ ಹತ್ರ ತರಿಸ್ಕೊಂಡಿದ್ರು. ಆರ್ಟ್ ಆರ್ಟ್ ಪರ್ಫಾರ್ಮ್ ಮಾಡಿದವ್ರದ್ದು ಆರ್ಟ್ ಫಾರ್ಮ್ದು ವೀಡಿಯೋಸ್ ಎಲ್ಲ ಕಳಿಸ್ಕೊಟ್ಟಿದ್ದೆ. ಅದನ್ನೆಲ್ಲ ನೋಡಿ ಜವಾಬ್ದಾರಿ ಇರುತ್ತಲ್ಲ, ನಾವು ಅವ್ರ ಎದುರಿಗೆ ಚಿಕ್ಕವರು ಅಷ್ಟೇ.
ಎನರ್ಜಿ ಸ್ಟಾರು, ಅನುಭವಸ್ಥರು.
ಹೌದೌದು. ಹ್ಞೂ
ಓಕೆ ಸರ್, ಈಗ ವೀರಚಂದ್ರಹಾಸ ಟೂ ಅಂದರೆ ಸಿನಿಮಾ ಟೂ ಬಗ್ಗೆ ತುಂಬ ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಸಕ್ಸಸ್ಸಲ್ಲೇ ಇನ್ನೂ ವಿಭಿನ್ನವಾಗಿ ಬರ್ಬೋದು, ಇನ್ನೂ ದೊಡ್ಡ ಮಟ್ಟಕ್ಕೆ ಬರ್ಬೋದು ಅಂತ.
ಹ್ಞೂ
ಅದ್ರದ್ದು ಅಪ್ಡೇಟ್ ಏನಾದ್ರು ಇದೆಯಾ ಸರ್?
ಟೂ ಬಗ್ಗೆ ಇನ್ನೂ ನಾನೇನು ಚರ್ಚೆ ಮಾಡಿಲ್ಲ. ಜಸ್ಟ್ ಈಗ ಇರೋ ಇದರಲ್ಲಿ ಒನ್ ಏನು ಒನ್ನು ಚಂದ್ರಹಾಸ ಎಲ್ಲ ಕಡೆಗೆ ಮುಟ್ಟಬೇಕು, ಅದರ ನಿರಂತರ ಪ್ರಯತ್ನ ನಡೀತಾ ಇದೆ. ತೆಲುಗುಗೆ ಡಬ್ಬನ ಆಲ್ಮೋಸ್ಟ್ ಮುಗಿತಾ ಬಂತು. ಮುಂದಿನ ತಿಂಗಳು ಇಪ್ಪತ್ತು ಹಾಗೆ ತೆಲುಗು ರಿಲೀಸ್ ಮಾಡೋ ಪ್ಲ್ಯಾನ್ ಇದೆ. ಸೊ ಇದ್ರದ್ದು ಚಂದ್ರಹಾಸ, ವೀರಚಂದ್ರಹಾಸ ಒಂದು ಈಗ ಸದ್ಯ ಪರಿಸ್ಥಿತಿಯಲ್ಲಿ ಎಲ್ಲ ಕಡೆಗೂ ಹೋಗಬೇಕು ಅಷ್ಟೇ ಉದ್ದೇಶ.
ನಾನು ಕೆಳಗಡೆ ಆಫೀಸ್ ಕೂಡ ನೋಡಿದೆ ಸರ್, ಅಲ್ಲೂ ಬುದ್ಧ ಪ್ರತಿಮೆ ಇತ್ತು, ಇಲ್ಲೂ ಕೂಡ ಬುದ್ಧ ಪ್ರತಿಮೆ ಇದೆ.
ಹ್ಞೂ ಹ್ಞೂ <laughs> ಶಾಂತಿ ಶಾಂತಿ ಶಾಂತಿ, ತಾಳ್ಮೆಯಿಂದ ಇರಿ, <laughs> ತಾಳ್ಮೆಯಿಂದ ಇರಿ, ಎಲ್ಲದೂ ನಡೆಯುತ್ತೆ, ಎಲ್ಲದೂ ಆಗುತ್ತೆ.
ಏನು ಸರ್ ಅದು, ನೀವು ಅದನ್ನ ಏನು ಫಾಲೋ ಮಾಡೋದು? ನೀವೇ ಶಾಂತರೂಪರು,
ಆಗುವುದೆಲ್ಲ ಒಳ್ಳೇದಕ್ಕೆ, ಆಗಿದ್ದು ಒಳ್ಳೇದಕ್ಕೆ, ಮುಂದಾಗೋದು ಒಳ್ಳೇದಕ್ಕೆ ಅಷ್ಟೆ.
ಹೇಗೆ ಸರ್ ಇಷ್ಟು ತಾಳ್ಮೆ?
ಇದು ಬಹುಶಃ ಚಿಕ್ಕ ವಯಸ್ಸಿಂದ ಬಂದಿದೆ ಅಷ್ಟೆ. ಚಿಕ್ಕ ವಯಸ್ಸಿಂದ ಏನೇ ಮಾಡಿದ್ರು ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡಬೇಕು, ಅದು ಬಂದಿದ್ದನ್ನ ಕಣ್ಣಿಗೆ ಹೊತ್ಕೊಬೇಕು ಅಷ್ಟೆ.
Thank you so much sir.
ಹ್ಞೂ thank you.
ನಿಮ್ಮ ಸಿನಿಮಾ ಇನ್ನಷ್ಟು ಓಡಲಿ, ಯಾವುದೇ ಸಿನಿಮಾ ಬಂದರೂ, ಬೇರೆ ಭಾಷೆ ಸಿನಿಮಾ ಬಂದರೂ ನಮ್ಮ ಸಿನಿಮಾ ಹಂಗೆ ಇರಲಿ ಅನ್ನೋದು ಖುಷಿ ನಮಗೂ.
ಖಂಡಿತ <laughs> ಖಂಡಿತ ಖಂಡಿತ.
All the best sir.
Thank you, thank you very much.
Okay, ಇದು ಅಂದರೆ ವೀರಚಂದ್ರಹಾಸ ಸಿನಿಮಾ ಈಗಲೂ ಕೂಡ ಥಿಯೇಟರಲ್ಲಿ ಸಕ್ಸಸ್ ಆಗ್ತಾ ಇದೆ. ಅದು ನಮ್ಮ ಕನ್ನಡಿಗರಿಗೆ ಹೆಮ್ಮೆ ಆದಂಥ ವಿಚಾರ. ಸೆಕೆಂಡ್ ಪಾರ್ಟ್ ಬೇಗ ಬರಲಿ ಅಂತಲೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಇದಿಷ್ಟು ರವಿ ಬಸ್ರೂರ್ ಸರ್ ಜೊತೆ ನಡೆಸಿದಂಥ ಸಂದರ್ಶನವಾಗಿದೆ.